ಪಾನ್ ಲಡ್ಡು ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಅರ್ಧ ಕಪ್ ಕಂಡೆನ್ಸ್ಡ್ ಮಿಲ್ಕ್, 4 ವೀಳ್ಯದೆಲೆಯ ತೊಟ್ಟನ್ನು ಮತ್ತು ನಾರನ್ನು ತೆಗೆದು ಮುರಿದು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ. ಪ್ಯಾನ್ಗೆ 1 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಸಣ್ಣ ಉರಿಯ ಮೇಲೆ ಇಟ್ಟು ಅದಕ್ಕೆ 1 ಕಪ್ ಡೆಸಿಕೇಟೆಡ್ ಕೋಕೋನಟ್ ಪುಡಿ ಹಾಕಿ ತುಪ್ಪದಲ್ಲಿ ಹುರಿದು ಅದು ಹೊಂಬಣ್ಣ ಬಂದಾಗ ರುಬ್ಬಿಟ್ಟ ವೀಳ್ಯದೆಲೆಯ ಪೇಸ್ಟ್ ಹಾಕಿ ಬಾಡಿಸುತ್ತಾ ಕೆದಕಿ ಮಿಶ್ರಣ ಸ್ವಲ್ಪ ಆರಲು ಇಡಿ. ಆರಿದ ನಂತರ ಅಂಗೈಗೆ ತುಪ್ಪ ಸವರಿಕೊಂಡು ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಕೈಯಲ್ಲಿ ಹೊಸೆದು ಚಪ್ಪಟೆಯಾಗಿ ಮಾಡಿ ಅದರ ಮಧ್ಯಭಾಗದಲ್ಲಿ ಅರ್ಧ ಚಮಚ ಗುಲ್ಕನ್ ಹಾಕಿ ನೀಟಾಗಿ ಕವರ್ ಮಾಡಿ ಸೀಲ್ ಮಾಡಿ ಚೆನ್ನಾಗಿ ಹೊಸೆದು ಗುಂಡಾಗಿ ಕಟ್ಟಿ ಒಂದು ತಟ್ಟೆಯಲ್ಲಿ ಜೋಡಿಸಿ. ನಂತರ ಎಲ್ಲವನ್ನು ಒಂದೊಂದಾಗಿ ಡೆಸಿಕೇಟೆಡ್ ಕೋಕೋನಟ್ ಪುಡಿಯಲ್ಲಿ ಉರುಳಿಸಿ ಚೆನ್ನಾಗಿ ಕೋಟ್ ಆಗುವಂತೆ ಮಾಡಿದರೆ ಸೂಪರ್ ರುಚಿಯ ಸುಂದರವಾದ ಬಣ್ಣದ ಪಾನ್ ಲಡ್ಡು ರೆಡಿ.
15 ಮಿನಿಟ್ಸಲ್ಲಿ ಮಾಡಿರೋ ಪಾನ್ ಲಡ್ಡು ರೆಡಿ.
ಅದ್ಭುತ, ನೋಡೋಕ್ಕೆ ತುಂಬ ಚೆನ್ನಾಗಿದೆ.
Thank you sir.
And ನಾವು ಹೋಲಿ ಸೆಲೆಬ್ರೇಟ್ ಮಾಡ್ತಾರೋದ್ರಿಂದ ಗ್ರೀನ್ ಕಲರ್ ಬಣ್ಣ,
ಹೌದು ಹೌದು, ಇದು ಒಳ್ಳೆ ಸ್ವೀಟ್ ಕೂಡ ಹೋಲಿಗೆ ಸ್ಪೆಷಲ್, ಕರೆಕ್ಟ್ ಆಗಿದೆ.
ವಿಳೆದೆಲೆ ಘಮ ಘಮ್ಮನ್ ಬರ್ತಿದೆ. ಇವಾಗ ಹೈಲೈಟ್ ಏನು ಅಂದರೆ ಇವರು ಗುಲ್ಕಂದ್ ಫಿಲ್ ಮಾಡಿರೋದು. ತಿನ್ನುವಾಗ ಪಾನ್ ತಿಂದಂಗೆ ಇದೆ,
ಹೌದು ಹೌದು.
ತುಂಬ ಚೆನ್ನಾಗಿದೆ. Very good. Sweet ಕರೆಕ್ಟಾಗಿದೆ,
ಹಾಂ, ಎಕ್ಸ್ಟ್ರಾ ಸ್ವೀಟ್ ಏನೂ ಹಾಕಿಲ್ಲ, ಬರೀ ಕಂಡೆನ್ಸ್ಡ್ ಮಿಲ್ಕ್ ಸ್ವೀಟ್ ಅಷ್ಟೇ
ಪರ್ಫೆಕ್ಟಾಗಿದೆ. ಗುಲ್ಕಂದಲ್ಲಿರೋ ಸ್ವೀಟು ಸೇರಿಕೊಂಡಿದೆ, ಪರ್ಫೆಕ್ಟಾಗಿದೆ, ಸೂಪರ್.
ಅದು. ಹಾಂ.